ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪ್ಯುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸ್ವಿಯಲ್ಲಿ ಬರ್ತಾ ಇರುವಂತಹ ಒಂದು 12 ರಾಶಿಯವರಿಗೆ ಯಾವ ಥರದಂಥ ದೋಷಗಳಿರ್ತದೆ, ಆ ದೋಷಗಳಿಗೆ ಪರಿಹಾರಗಳೇನು ಅನ್ನೋದನ್ನು ತಿಳ್ಕೊಳ್ಬೇಕಾಗತ್ತೆ. ಪ್ರತಿಯೊಂದು ವ್ಯಕ್ತಿಗೂ ಕೂಡ ಅವರ ಜೀವನದಲ್ಲಿ ಆಗ್ತಾ ಇರುವಂತಹ ಸಮಸ್ಯೆಗಳಿಗೆ ಕಾರಣಗಳೇನು ಅನ್ನುವಂಥದ್ದು ಹುಡುಕ್ತಾ ಇರ್ತಾರೆ. ಅದಕ್ಕೆಲ್ಲ ಪರಿಹಾರ ಅನ್ನುವಂಥದ್ದು ವೈಯಕ್ತಿಕ ಜಾತಕವನ್ನ ಪರಿಶೀಲನೆ ಮಾಡಿದಾಗ ಸಿಗುವಂಥದ್ದು. ಆದರೆ ಆ ವೈಯಕ್ತಿಕ ಜಾತಕಗಳು ಕೆಲವರಿಗೆ ಇಲ್ಲದೇ ಇರುವಂತಹ ಸಂದರ್ಭದಲ್ಲಿ ನಿಮ್ಮ ರಾಶಿ ನಕ್ಷತ್ರಗಳು ರಾಶಿ ಗೊತ್ತಿದ್ರೆ ಆ ರಾಶಿಗೆ ಬರುವಂತಹ ಅನುಗುಣವಾಗಿ ಯಾವ ರೀತಿಯಾದಂಥ ದೋಷಗಳು ಬರುತ್ತೆ ಅನ್ನೋದನ್ನ ಜನರಲ್ ಆಗಿ ತಿಳಿಸ್ಕೊಡ್ತೇವೆ. ಆ ಜನರಲ್ ಆಗಿ ಇನ್ ಜನರಲ್ ಆಗಿ ನೀವು ಮಾಡಿದಂತಹ ಯಾವುದೇ ವೈಯಕ್ತಿಕ ಜಾತಕವನ್ನ ನೋಡಿ ನಾವು ಹೇಳ್ತಾ ಇರೋದಿಲ್ಲ. ಇನ್ ಜನರಲ್ ಆಗಿ ಈ ರಾಶಿಯವರಿಗೆ ಇರತಕ್ಕಂಥ ದೋಷಗಳು ಬರ್ತದೆ. ಆ ದೋಷಗಳು ಯಾವುದು, ಆ ದೋಷಗಳಿಗೆ ಪರಿಹಾರಗಳನ್ನ ಹೇಗೆ ಮಾಡ್ಕೊಳ್ಬಹುದು, ಆ ಪರಿಹಾರ ಮೂಲಕವಾಗಿ ಹೇಗೆ ಬಗೆಹರಿಸ್ಕೊಳ್ಬಹುದು ಅನ್ನೋದನ್ನ ನಾವು ಈ ಮೂಲಕವಾಗಿ ಇವತ್ತಿನ ವಿಡಿಯೋದಲ್ಲಿ ಒಂದು ತಿಳ್ಕೊಳ್ಳೋಣ. ಇನ್ನು ಮಕರ ರಾಶಿಗೆ ತಿಳ್ಕೊಂಡ್ವಿ ಇಂದಿನ ವಿಡಿಯೋದಲ್ಲಿ. ಈ ಕುಂಭ ರಾಶಿಯವರಿಗೆ ಯಾವ ರೀತಿಯಾದಂಥ ದೋಷಗಳು ಬರ್ತದೆ, ಆ ದೋಷಗಳಿಗೆ ಪರಿಹಾರಗಳೇನು ಅನ್ನೋದನ್ನ ತಿಳ್ಕೊಳ್ಳೋಣ. ಇಲ್ಲಿ ಕುಂಭ ರಾಶಿಯವರಿಗೆ ಯಾವ ರೀತಿಯಾದಂಥ ದೋಷಗಳು ಅಥವಾ ಶಾಪಗಳು ಅಥವಾ ಯೋಗಗಳು ಬರ್ತದೆ ಅನ್ನೋದನ್ನ ನೋಡೋದಾದ್ರೆ, ಕುಂಭ ರಾಶಿಯವರಿಗೆ ಅಧಿಕವಾಗಿ ಇರುವಂತಹ ಸಮಸ್ಯೆಗಳ ಯಾವ್ದಪ್ಪ ಅನ್ನೋದಾದ್ರೆ ಏನು ಅನ್ನೋದಾದ್ರೆ, ಮಾತೃ ಸಂಬಂಧಿತವಾದಂತಹ ದೋಷಗಳು ಅನ್ನುವಂಥದ್ದು ಬರುವಂಥದ್ದು ಕುಂಭರಾಶಿಯವರಿಗೆ. ಮಾತೃದೋಷ, ಮಾತೃಶಾಪ ಅನ್ನುವಂತಹದ್ದು, ಮಾನಸಿಕವಾದಂತಹ ಸ್ಟ್ರೆಸ್ ಅನ್ನುವಂಥದ್ದು, ಮಾನಸಿಕವಾದಂತಹ ತೊಂದರೆಗಳನ್ನುವಂಥದ್ದು ನಿಮಗೆ ಹೆಚ್ಚಿನದಾಗಿರ್ತದೆ ಕುಂಭರಾಶಿಯವರಿಗೆ. ಹಾಗೆಯೇ ಜಲ ಸಂಬಂಧಿತವಾದಂತಹ ದೋಷಗಳು ಕೂಡ ಇರ್ತದೆ ಈ ಒಂದು ಕುಂಭರಾಶಿಯವ್ರಿಗೆ. ಮಾತೃ ಸಂಬಂಧಿತವಾಗಿ ಹಾಗೇನೆ ಈ ವಿಶೇಷವಾಗಿ ಮಾನಸಿಕವಾದಂತಹ ಒಂದು ಸಮಸ್ಯೆ ಅನ್ನುವಂಥದ್ದು, ವಿಶೇಷವಾಗಿ ಇವರಿಗೆ ಜಲ ಸಂಬಂಧಿತವಾದಂತಹ ಒಂದು ಸಮಸ್ಯೆಗಳು, ದೋಷಗಳು ಅನ್ನೋದು ಇರ್ತದೆ. ಏನಕ್ಕೆ ಈ ಒಂದು ಸಂಬಂಧಿತವಾದಂತಹ ದೋಷಗಳು ಬರ್ತದೆ ಅನ್ನೋದಾದ್ರೆ, ಕುಂಭ ರಾಶಿಯವರಿಗೆ ನಿಮ್ಮ ಒಂದು ಚಂದ್ರ ಅನ್ನುವಂಥವನು ಒಳ್ಳೆಯ ಸ್ಥಾನದಲ್ಲಿ ಒಳ್ಳೆಯ ಪುಣ್ಯಗ್ರಹದ ಜೊತೆಗಿದ್ದೆ ಆದರೆ ದೋಷ ಅನ್ನುವಂಥದ್ದು, ಈ ರೀತಿಯಾದಂಥ ದೋಷಗಳನ್ನುವಂಥದ್ದು ಕಡಿಮೆಯ ಪ್ರಮಾಣದಲ್ಲಿರ್ತದೆ. ಆ ಒಂದು ರೀತಿಯಾದಂಥದ್ದು ಪಾಸ್ಟ್ ಲೈಫಲ್ಲಿ ಕೂಡ ಇದು ಕನೆಕ್ಟ್ ಆಗಿರ್ತದೆ. ನೀವೇನು ಪಾಪ ಪುಣ್ಯಗಳು ಹಿಂದಿನ ಜನ್ಮದಲ್ಲಿ ಏನು ಮಾಡಿರ್ತೀರಿ ಅದು ನೀವು ಬಹಳಷ್ಟು ಪುಣ್ಯ ಫಲಗಳನ್ನು ಮಾಡ್ಕೊಂಡ್ಬಂದಿದ್ರೆ ಉತ್ತಮ ಸ್ಥಾನದಲ್ಲಿರ್ತಾರೆ. ಇಲ್ಲಾಂದ್ರೆ ನೀಚ ಸ್ಥಾನದಲ್ಲಿದ್ದಾಗ ನಿಮಗೆ ಪಿತೃಶಾಪಗಳು, ಪಿತೃದೋಷಗಳು, ಸಾರಿ ಮಾತೃಶಾಪ, ಮಾತೃದೋಷ, ಮಾನಸಿಕವಾದಂತಹ ಶಾಂತಿ, ಅಶಾಂತಿ ಅನ್ನುವಂಥದ್ದು, ಈ ರೀತಿಯಾಗಿ ನೀವು ಸಮಸ್ಯೆಗಳನ್ನ ಜಲ ಸಂಬಂಧಿತವಾದಂತಹ ದೋಷಗಳನ್ನ ಅನುಭವಿಸ್ತೀರಿ. ಈ ಮೂರನೆಯ ಸ್ಥಾನದಲ್ಲಿ ಏನಾದ್ರು ಚಂದ್ರ ಇದ್ದಿದ್ದೆ ಆದ್ರೆ ಮಾತೃ ಸಂಬಂಧಿತವಾದಂತಹ ದೋಷಗಳು ಬರ್ತದೆ. ಅದರ ಜೊತೆಗೆ ಮೂರನೇ ಸ್ಥಾನದಲ್ಲಿ ಏನಾದರೂ ಚಂದ್ರ ಇದ್ರೆ ಮಾತೃ ಸಂಬಂಧಿತವಾದಂತಹ ದೋಷದ ಜೊತೆಗೆ ಒಡ ಹುಟ್ಟಿದವರಿಂದಲೂ ಕೂಡ ನಿಮಗೆ ಕಿರಿಕಿರಿಗಳು, ದೋಷಗಳು ಅನ್ನುವಂಥದ್ದಾಗ್ತದೆ. ಮೂರನೆಯ ಸ್ಥಾನ ಸಹೋದರ ಸ್ಥಾನ, ಒಡ ಹುಟ್ಟಿದಂತಹವರ ಸ್ಥಾನ ಅಂತ ಹೇಳ್ತಾರೆ. ಆ ಸ್ಥಾನದಲ್ಲಿ ಏನಾದರೂ ಚಂದ್ರ ಬಂದ ಅಂದ್ರೆ ಅವರಿಂದಲೂ ಕೂಡ ನಿಮಗೆ ಪ್ರಾಬ್ಲಮ್ ಅನ್ನುವಂಥದ್ದಾಗ್ತದೆ. ಆ ದೋಷಗಳು ಕೂಡ ನಿಮಗೆ ಈ ರೀತಿಯಾಗಿ ಕನೆಕ್ಟ್ ಆಗುತ್ತದೆ. ಈ ಚಂದ್ರ ಸಂಬಂಧಿತವಾದಂತಹ ದೋಷಗಳು ಅನ್ನೋದು ಮಾತೃ ಮೂಲಕವಾಗಿ ಈ ಚಂದ್ರನ ಒಂದು ಗ್ರಹದ ಸಂಬಂಧಿತವಾಗಿ ಜಲದೋಷವಾಗಿರಬಹುದು, ಜಲ ಸಂಬಂಧಿತ ದೋಷಗಳಾಗ್ತದೆ. ಇದರಿಂದಾಗಿ ನಿಮಗೆ ಈ ದೋಷಗಳಿಂದ ಏನೇನು ಪ್ರಾಬ್ಲಮ್ ಆಗುತ್ತೆ ಅನ್ನೋದಾದ್ರೆ, ಉಸಿರಾಟಕ್ಕೆ ಸಂಬಂಧಪಟ್ಟಂತಹ ದೋಷಗಳಾಗುವಂಥದ್ದು ನಿಮ್ಮ ದೇಹಕ್ಕೆ. ಅಂದ್ರೆ ಪೂರ್ವಾರ್ಜಿತ ಕರ್ಮ ಫಲಗಳು ಅನ್ನುವಂಥದ್ದು ಈ ಜನ್ಮದಲ್ಲಿ ರೋಗದ ಮೂಲಕವಾಗಿ ನಮ್ಮನ್ನ ಕಾಡ್ತವೆ. ಆ ರೀತಿಯಾಗಿ ನಿಮಗೆ ಬ್ರೀತಿಂಗ್ ಪ್ರಾಬ್ಲಮ್ ಆಗುವಂತಹದ್ದು, ಅಸ್ತಮ ಬರುವಂಥದ್ದು ಕೆಲವರಿಗೆ, ಅಥವಾ ನಿಮಗೆ ಬ್ರೀತಿಂಗ್ ವೇರಿಯೇಷನ್ ಆಗುವಂಥದ್ದು, ಈ ರೀತಿಯಾಗಿರುವಂತಹ ಸಮಸ್ಯೆಗಳನ್ನ ಅನುಭವಿಸ್ತೀರಿ ಈ ಒಂದು ದೋಷ ಇರುವಂತಹವರು. ಈ ಒಂದು ಮಾತೃ ಸಂಬಂಧಿತವಾದಂಥ ದೋಷ ಅಥವಾ ಜಲ ಸಂಬಂಧಿತವಾದಂತಹ ದೋಷಗಳಲ್ಲಿ ನಿಮಗೆ ಈ ರೀತಿಯಾದಂತಹ ಸಮಸ್ಯೆಗಳಿಗೆ ನಿವಾರಣೆಯನ್ನು ಏನ್ ಮಾಡ್ಕೊಳ್ಬಹುದು, ಪರಿಹಾರಗಳನ್ನ ಏನ್ ಮಾಡ್ಕೊಳ್ಬಹುದು ಅಂದ್ರೆ, ಹೆಚ್ಚಿನ ಮಟ್ಟದಲ್ಲಿ ನಿಮ್ಮ ಆರೋಗ್ಯದ ಬಗ್ಗೆ ನೀವು ಕಾಳಜಿನ ವಹಿಸ್ಬೇಕಾಗತ್ತೆ. ಅದರ ಜೊತೆಗೆ ನೀವು ವಿಶೇಷವಾಗಿ ನೀವು ಅಕ್ಕಿಯನ್ನ ದಾನವಾಗಿ ನೀಡಬೇಕಾಗತ್ತೆ ಪುರೋಹಿತರಿಗೆ. ಸೋಮವಾರದ ಸಮಯದಲ್ಲಿ ಚಂದ್ರಹೋರ ಅನ್ನುವಂತಹ ಸಮಯ ಬರ್ತದೆ, 6:30ರಿಂದ 7:30 ಸಮಯದಲ್ಲಿ ಈ ಒಂದು ಸಮಯದಲ್ಲೇ ಬರುವಂಥದ್ದು. ಆ ಒಂದು ಚಂದ್ರಹೋರದ ಸಮಯದಲ್ಲಿ ಯಾರು ಸೋಮವಾರದ ದಿನ ಅಕ್ಕಿಯನ್ನ ಪುರೋಹಿತರಿಗೆ, ಪೂಜಾರಿಗಳಿಗೆ ದಾನವಾಗಿ ನೀಡ್ತಾರೆ, ಬ್ರಾಹ್ಮಣರಿಗೆ, ಖಂಡಿತವಾಗಿ ದೋಷ ಅನ್ನೋದು ಕಡಿಮೆ ಆಗ್ತಾ ಬರ್ತದೆ. ಇಲ್ಲಿ ಅನ್ನದಾನ ಅನ್ನುವಂಥದ್ದು ಬೇರೆ, ಅನ್ನ ಬೇಯಿಸಿ ದಾನ ಮಾಡುವಂಥದ್ದು ಬೇರೆ ವಿಧಾನ. ಅಕ್ಕಿಯನ್ನ ದಾನ ನೀಡೋದ್ರಿಂದಾಗಿ ಚಂದ್ರದೋಷ ಅನ್ನುವಂಥದ್ದು ನಿವಾರಣೆ ಆಗ್ತಾ ಬರ್ತದೆ. ಹಾಗೇನೆ ಓಂ ನಮೋ ನಾರಾಯಣಾಯ ನಮಃ ಅನ್ನುವಂಥ ಮಂತ್ರವನ್ನ ಹೇಳ್ಕೊಳ್ಳಿ. ಸಾಧ್ಯವಾದಷ್ಟು ಪ್ರತಿನಿತ್ಯವೂ ಕೂಡ ಹೇಳ್ಕೊಳ್ಳಿ, ಹಾಫ್ ಅನ್ ಅವರ್ ಹೇಳ್ಕೊಳ್ಬೇಕಾಗತ್ತೆ ಪ್ರತಿಯೊಂದು ಒಂದು ಮಂತ್ರಗಳನ್ನ ಕೂಡ. ಹಾಗೇನೆ ವಿಷ್ಣು ಸಹಸ್ರನಾಮವನ್ನ ಪ್ರತಿನಿತ್ಯವೂ ಕೂಡ ಓದಿ ಅಥವಾ ಕೇಳೋದ್ರಿಂದಾಗಿ ಕೂಡ ಈ ದೋಷದಿಂದ ಸ್ವಲ್ಪ ನೀವು ಇದಾಗ್ತೀರಿ. ಹಾಗೇನೆ ಪ್ರಯಾಣ ಮಾಡುವಂಥದ್ದು, ಟ್ರಾವೆಲಿಂಗ್ ವಿಚಾರಗಳಲ್ಲಿಯೂ ಕೂಡ ಹೆಚ್ಚು ಜಾಗೃತರಾಗಿರ್ಬೇಕಾಗತ್ತೆ ಈ ಒಂದು ಕುಂಭರಾಶಿಯವರು. ತಾಯಿಯ ಜೊತೆಗೆ ವೈಮನಸ್ಸು ಅನ್ನೋದು ಹೆಚ್ಚಾಗಿರುತ್ತದೆ, ಇದು ದೋಷಗಳಾಗಿ ಮಾರ್ಪಡ್ತದೆ. ಏನೋ ನಮ್ಮ ತಾಯಿ ಜೊತೆಗೆ ಸರಿ ಹೋಗ್ತಾ ಇಲ್ಲಪ್ಪ ಅಂತ ಹೇಳಿ ಜಾಸ್ತಿ ಜಗಳ ಆಡುವಂಥದ್ದು, ಅವ್ರ ಜೊತೆಗೆ ಸರಿ ಹೋಗ್ತಾ ಇಲ್ಲ ಅಂತ ಹೇಳಿ ಅವ್ರಿಗೆ ಮಾನಸಿಕವಾಗಿ ಅವ್ರಿಗೂ ಕೂಡ ತೊಂದರೆ ಆಗುವಂಥದ್ದು. ಈ ರೀತಿಯಾದಾಗ ಇನ್ನೂ ಪಾಪಗಳನ್ನ ಕಟ್ಕೊಳ್ತೀರಿ ಅವ್ರ ಹತ್ರ ಜೋರು ಮಾಡ್ಕೊಂಡು ಮಾತಾಡಿ ಅವರಿಂದ ಏನಾದರೂ ಅನ್ಸ್ಕೊಳ್ಳೋಂಥದ್ದು ಮಾಡೋದ್ರಿಂದಾಗಿ. ಹಾಗಾಗಿ ತಾಯಿಯನ್ನು ನೀವು ತಾಯಿಯಿಂದ ಆಗುವಂಥದ್ದು ಪಾಪಗಳನ್ನು ಅದನ್ನು ಬಂದಿದ್ದನ್ನು ಅನುಭವಿಸ್ಬೇಕು, ಇಲ್ಲ ಅಂದರೆ ಅದನ್ನು ಫರ್ಗೆಟ್ ಮಾಡ್ಕೊಂಡು ನೀವು ಮುಂದೆ ಹೋಗಬೇಕಾಗತ್ತೆ. ಇಲ್ಲ ಅಂದರೆ ಅದನ್ನ ಇನ್ನೂ ಹೆಚ್ಚು ಮಾಡ್ಕೊಳ್ತಾ ಹೋಗ್ತೀರಾ. ಹಾಗಾಗಿ ಅದರ ಜೊತೆಗೆ ಹಸುವಿಗೆ ಹಸಿಯ ಹುಲ್ಲನ್ನು ತಿನ್ನಿಸೋದ್ರಿಂದಾಗಿ ತಾಯಿಯ ಅನಾರೋಗ್ಯ ಸಮಸ್ಯೆಗಳೇನಾದರೂ ಆಗ್ತಾ ಇದ್ರೆ ಆ ಒಂದು ತಾಯಿ ಪರವಾಗಿ ನಿಮಗೆ ಅನಾರೋಗ್ಯ ಸಮಸ್ಯೆ ಆಗಿ ಅವರ ಜವಾಬ್ದಾರಿ ಎಲ್ಲ ನಿಮ್ಮ ಮೇಲೆ ಬಿದ್ದು ನಿಮ್ಗೇನು ಕೂಡ ಮುಂದಕ್ಕೆ ಹೋಗ್ದಲೇ ಇರೋ ಹಾಗೆ ನೀವು ಒಂದು ಕಡೆ ಸ್ಟ್ರಕ್ ಆಗಿ ಹೋಗಿದ್ರೆ ಅದೆಲ್ಲ ನಿವಾರಣೆ ಆಗಲಿಕ್ಕೆ ಇದು ಗೋವಿಗೆ ಹಸುವಿಗೆ ಹಸಿ ಹುಲ್ಲನ್ನು ತಿನ್ನಿಸೋದ್ರಿಂದಾಗಿ ಈ ಸಮಸ್ಯೆಗಳು ನಿವಾರಣೆ ಆಗ್ತದೆ. ಈ ರೀತಿಯಾಗಿ ಇದನ್ನು ನೀವು ಲೈಫ್ ಲಾಂಗ್ ಇರುವಂಥ ದೋಷಗಳ ಇದನ್ನು ಕಡಿಮೆ ಮಾಡ್ಕೊಂಡು ಬರ್ಬೇಕಂದ್ರೆ ಈ ಪರಿಹಾರಗಳನ್ನ ಮಾಡ್ತಾನೆ ಬರಬೇಕಾಗತ್ತೆ. ಆಗ ಮಾತ್ರ ಇದರ ಪ್ರಭಾವ ಅನ್ನೋದು ಕಡಿಮೆ ಆಗ್ತಾ ಇರ್ತದೆ. ಈ ರೀತಿಯಾದ ದೋಷಗಳೇನಾದರೂ ನಿಮಗಿದ್ರೆ ಕುಂಭರಾಶಿಯವರು ಖಂಡಿತವಾಗಿ ಮಾಡ್ಕೊಳ್ಳಿ, ಅನುಕೂಲವಾಗುತ್ತೆ.